ಶೂ ಪಾಟ್ಗಳಲ್ಲಿ ಮನೆ ಬೀಗ ಇಟ್ಟು ಹೊರಗಡೆ ಹೋಗುವವರೇ ಎಚ್ಚರ ಎಚ್ಚರ, ನಿಮ್ಮ ಮನೆಗೂ ಬಂದು ಕಳ್ಳರು ಕನ್ನ ಹಾಕ್ಬಿಡ್ತಾರೆ ಜೋಪಾನ. ಕಳ್ಳತನಕ್ಕೆ ಇಳಿದಿದ್ದ ಫೋಟೋಗ್ರಾಫರ್ನನ್ನ ಇದೀಗ ಖಾಕಿ ಪಡೆ ಬಂಧಿಸ್ಬಿಟ್ಟಿದೆ. ಕಿರಣ್ ಎಂಬಾತನನ್ನ ಬಂಧಿಸಿದ್ದಾರೆ ಬೆಂಗಳೂರಿನ ಪೊಲೀಸರು. ಹಾಗಾದ್ರೆ ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಫೋಟೋಗ್ರಾಫರ್ ಒಬ್ಬ ಕಳ್ಳನಾದಂಥ ಕಥೆ. ಹಾಗಾದ್ರೆ ಈತ ಕಳ್ತನ ಮಾಡೋದಕ್ಕೆ ಹೋಗಿದ್ನ ಇಲ್ಲ, ಮನೆ ಬಾಡಿಗೆಗಿದ್ಯಾ ಅಂತ ಕೇಳೋದಕ್ಕೆ ಹೋದಂತ ಸಂದರ್ಭದಲ್ಲಿ ಈ ಶೂ ಅಲ್ಲಿ ಬೀಗ ಕಾಣಿಸುತ್ತೆ, ಅದನ್ನ ಎತ್ಕೊಂಡು ಕಳ್ತನ ಮಾಡೇ ಬಿಟ್ಟಿದ್ದಾರೆ. ಎಸ್, ಬಾಡಿಗೆ ಮನೆಯನ್ನ ಹುಡುಕೋದಕ್ಕೆ ಬಂದು ಕಳ್ಳನಾದಂತಹ ಫೋಟೋಗ್ರಾಫರ್ನ ಕಥೆ ಇದು. ಬೆಂಗಳೂರಿನ ವೈಟ್ ಫೀಲ್ಡ್ ನಲ್ಲಿ ನಡೆದಿರುವುದು. ಬೆಂಗಳೂರಿನ ವೈಟ್ ಫೀಲ್ಡ್ ನಿವಾಸಿಯಾಗಿದ್ದ ಕಿರಣ್ ವೃತ್ತಿಯಲ್ಲಿ ಸ್ವತಃ ಫೋಟೋಗ್ರಾಫರ್ ಆಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಆದ್ರೆ ಕೋವಿಡ್ ಸಂದರ್ಭದಲ್ಲಿ ಲಾಸ್ ಆಗ್ಬಿಡುತ್ತೆ ಫೋಟೋ ಸ್ಟುಡಿಯೋ, ಹಾಗಾಗಿ ಅದನ್ನ ಮುಚ್ಚಿಟ್ಟಿರ್ತಾರೆ. ನಂತರ ಕ್ಯಾಮ್ರಾ ಇದ್ದಂತಹ ಕಾರಣ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ಇರುತ್ತಾ ಅಲ್ಲಿ ಹೋಗಿ ವಿಜುವಲ್ಸ್ ಗಳನ್ನ ಕಲೆಕ್ಟ್ ಮಾಡೋದು ಅಥವಾ ಅವರ ಕ್ಯಾಮ್ರಾಗಳನ್ನ ಹಿಡಿಯುವಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಸದ್ಯಕ್ಕೆ ನಾಗೊಂಡನಹಳ್ಳಿಯಲ್ಲಿ ಬಾಡಿಗೆ ಮನೆಯನ್ನ ಹುಡುಕ್ತಾ ಇರ್ತಾರೆ ಇದೇ ಫೋಟೋಗ್ರಾಫರ್ ಕಿರಣ್. ಟೂಲೆಟ್ ಬೋರ್ಡ್ ಅನ್ನ ನೋಡಿ ಬಿಲ್ಡಿಂಗ್ ಮೇಲೆ ಹೋಗಿರ್ತಾರೆ. ಈ ವೇಳೆ ಶೂ ರ್ಯಾಕ್ ನಲ್ಲಿ ಮನೆ ಬೀಗ ಸಿಕ್ಬಿಡುತ್ತೆ. ಕೀ ತೆಗೆದುಕೊಂಡು ಮನೆ ಡೋರ್ ಓಪನ್ ಮಾಡಿರ್ತಾರೆ ಕಿರಣ್. ಈ ಸಂದರ್ಭದಲ್ಲಿ 55 ಲಕ್ಷ ಮೌಲ್ಯದ 348 ಗ್ರಾಂ ಚಿನ್ನಾಭರಣ ಇರುತ್ತೆ, ಅದನ್ನ ಕದ್ಬಿಟ್ಟಿರ್ತಾರೆ. ವೈಟ್ ಫೀಲ್ಡ್ ಠಾಣೆಯಲ್ಲಿ ಈ ಸಂಬಂಧ ದೂರನ್ನ ಕೊಟ್ಟಿರ್ತಾರೆ ಮನೆ ಮಾಲೀಕ ಜಗದೀಶ್. ಪ್ರಕರಣವನ್ನ ದಾಖಲು ಮಾಡಿಕೊಂಡು ಸಿಸಿಟಿವಿ ಪರಿಶೀಲನೆ ಮಾಡಿದಂಥ ವೇಳೆ ಆರೋಪಿ ಕಿರಣ್ ಜಾಡು ಪತ್ತೆಯಾಗಿದೆ. ಕಳ್ಳತನ ಮಾಡಿ ಗಿಲ್ಟ್ ಆಗುತ್ತಂತೆ ತುಂಬಾ, ನಾನು ಈ ತರ ಮಾಡ್ಬಿಟ್ನಲ್ಲಪ್ಪ ಏನಪ್ಪ ಮಾಡೋದು ಅಂತ ಹೇಳಿ ಆ ಸಂದರ್ಭದಲ್ಲಿ ಅತಿಯಾಗಿ ಗಿಲ್ಟ್ ಆಗಿದ್ದಕ್ಕೆ ಮಹದೇಶ್ವರ ಬೆಟ್ಟಕ್ಕೂ ಕೂಡ ಹೋಗಿ ಈ ರೀತಿಯಾಗಿ ಬಂದಿರ್ತಾರೆ. ಆದ್ರೆ ಈಗ ಸದ್ಯಕ್ಕೆ ಆತ ಬೆಟ್ಟದಿಂದ ಬರ್ತಾ ಇದ್ದಂತೆ ಪೊಲೀಸರ ಬಲೆಗೆ ಕಳ್ಳ ಬಿದ್ದಿರುವಂಥದ್ದು.